Hello everyone, welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. After long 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 time ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ, sorry for that. And at least ಒಂದು ವಾರದಲ್ಲಿ ಮೂರು ದಿನನಾದರೂ ವೀಡಿಯೋನ ಅಪ್ಲೋಡ್ ಮಾಡಬೇಕು ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಈ ವ್ಲಾಗ್ ಏನಂತ ಈ ವ್ಲಾಗ್ ಏನಪ್ಪ ಅಂದರೆ, ನಮ್ಮೂರಲ್ಲಿ ಮಳೆನೇ ಬಂದಿರಲಿಲ್ಲ ಅನ್ನೋ ರೀಸನ್ಗೆ ಬಸವಣ್ಣನವ್ರದ್ದು ಅಂದರೆ ಬಸವೇಶ್ವರ ದೇವ್ರದ್ದು ಮೆರವಣಿಗೆನ ಇಟ್ಕೊಂಡಿದ್ರು ನೈಟ್ ಟೈಮು. ಸೊ ಆವಾಗ ಕ್ಯಾಪ್ಚರ್ ಮಾಡಿರುವಂಥ ವಿಡಿಯೋ ಇದು. ಪುಟ್ ಪುಟ್ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನೇ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇದು ಮನ್ವಿತ್ ನನ್ನ ಮಗ. ನನ್ನ ಹಳೆ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ, ಆ್ಯಂಡ್ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ನಿಮಗೆ ಸ್ವಲ್ಪನಾದ್ರು ವೀಡಿಯೋಸ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ನಂದು ಹಳೆ ವೀಡಿಯೋಸ್ನೆಲ್ಲ ನೀವು ಫ್ರೀ ಆದಾಗ ನೋಡಿ ಒಂದು ಲೈಕ್ ಮಾಡಿ. ಇದು ಬಂದುಬಿಟ್ಟು ನನ್ನ ಮಗ ಮನ್ವಿತ್ತು. ಅವನಿಗೆ ಈ ಥರ ಡ್ಯಾನ್ಸ್ ಎಲ್ಲ ಮಾಡೋದು ಅಂದರೆ ತುಂಬಾ ಇಷ್ಟ. ಅವನು ಹೇಳಬೇಕು ಅಂದರೆ ಒಂದು ವರ್ಷದಿಂದ, ಒಂದು ವರ್ಷ ಅಲ್ಲ, ಅವನಿಗೆ ಸೆವೆನ್ ಏಯ್ಟ್ ಮಂತ್ಸಿಂದನೂ ಅಷ್ಟೇ ಎಲ್ಲೇ ಮ್ಯೂಸಿಕ್ ಕೇಳಿದ್ರು ಅವನು ಕೈ ಕಾಲೆಲ್ಲ ಆಡಿಸ್ಕೊಂಡು ಚೆನ್ನಾಗೇ ರಿಯಾಕ್ಟ್ ಮಾಡ್ತಾಯಿದ್ದ. ಸೊ ಆಗ್ಲಿಂದನೂ ಅವನಿಗೆ ಇದರಲ್ಲಿ ಈ ಮ್ಯೂಸಿಕಲ್ಲಿ ಡ್ಯಾನ್ಸಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ. ಬಟ್ ನಾವೆಲ್ಲೂ ಕೂಡ ಅವನ್ನ ಡ್ಯಾನ್ಸ್ ಕ್ಲಾಸ್ಗಾಗಲಿ ಎಲ್ಲೂ ಸೇರಿಸಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವಿರೋದು ಬಂದುಬಿಟ್ಟು ಹಳ್ಳೀಲಿ. ಈ ಕೆ ಆರ್ ನಗರ ನಮ್ಮ ಊರ ಪಕ್ಕದಲ್ಲಿ ಕೆ ಆರ್ ನಗರದಲ್ಲಿ ಇರ್ಬೋದೇನೋ, ನಾವು ಯಾವತ್ತೂ ಸರ್ಚ್ ಮಾಡೋಕ್ಕೆ ಹೋಗಿಲ್ಲ. ಬಟ್ ಹೇಗಾಗ್ಬಿಡುತ್ತೆ ಅಂದರೆ ಬೆಳಿಗ್ಗೆ ಅವರಪ್ಪ ಕೆಲ್ಸಕ್ಕೆ ಹೋಗಿ ಸಂಜೆನೇ ಬರೋದವರು, eight o'clock, eight thirty, seven thirty ಈ ಥರ ಆಗುತ್ತೆ. ಸೊ ಮನ್ವಿತ್ ಬೆಳಗ್ಗೆ ಏಯ್ಟ್ ತರ್ಟಿ ಸ್ಕೂಲ್ಗೆ ಹೋಗಿ ಬರೋದು ತ್ರೀ ತರ್ಟಿ ಆಗುತ್ತೆ. ಸೊ ಬಂದಮೇಲೆ ಅವನನ್ನು ಅಲ್ಲಿಗೆ ಕರ್ಕೊಂಡೋಗಿ ಬಿಡೋದಾಗಲಿ, ಕ್ಲಾಸಸ್ಗೆ ವಾಪಸ್ ರಿಟರ್ನ್ ಕರ್ಕೊಂಬರೋದಾಗಲಿ ಯಾರೂ ಇಲ್ಲ ಮನೇಲಿ. ಅದರಿಂದ ನಮಗೆ ಅವನ್ನ ಕರ್ಕೊಂಡೋಗೋದು ಕರ್ಕೊಂಬರೋದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತೇಳ್ಬಿಟ್ಟು ನಾವು ಯಾವ ಕ್ಲಾಸ್ಗೂ ಅವನ್ನ ಸೇರಿಸಿಲ್ಲ. ಅಂದರೆ ಡ್ಯಾನ್ಸ್ ಕ್ಲಾಸ್ಗಾಗಿರ್ಬೋದು, ಟ್ಯೂಷನ್ಗಾಗಿರ್ಬೋದು, ಏನಕ್ಕೂ ನಾವು ಸೇರಿಸಿಲ್ಲ. ಬಟ್ ಅವನಿಗೆ ಈ ಥರ ನಮ್ಮೂರಲ್ಲಿ ಏನಾದ್ರು ಫಂಕ್ಷನ್ಸ್ಗಳಾದಾಗ, ಯಾವ್ದಾದ್ರು ಮೆರವಣ್ಗಳಿಗೆ ಮೆರವಣಿಗೆಗಳಾದಾಗ ಅಥವಾ ಗಣೇಶನ ಕೂರಿಸ್ದಾಗೆಲ್ಲ ಈ ಥರ ಸಾಂಗ್ಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡುವಾಗ ಅವನು ತುಂಬ ಇಷ್ಟಪಟ್ಟು ಹೋಗಿ ಡ್ಯಾನ್ಸ್ ಮಾಡ್ತಾನೆ. ಆ್ಯಂಡ್ ನಾವು ಕೂಡ ಅವನಿಗೆ ಆ ಟೈಮಲ್ಲಿ ಫ್ರೀಯಾಗೇ ಬಿಡ್ತೀವಿ. ಯಾಕೆಂದರೆ ಎಲ್ಲರ ಜೊತೆಯೂ ಬೆರೀಲಿ. ಮಕ್ಕಳನ್ನ ತುಂಬ ನಾವು ಒಳಗಡೆನೇ, ಮನೆ ಒಳಗಡೆನೇ ಬೆಳೆಸ್ತೀವಿ, ಮನೆ ಒಳಗಡೆನೇ ಇರಿಸ್ಕೊತೀವಿ, ಇದೇ ಥರ ಬುದ್ಧಿ ಕಲಿಸ್ತೀವಿ ಅಂತಂದರೆ ಅವ್ರು ಅದೇ ವಾತಾವರಣದಲ್ಲಿ ಬೆಳೆದು ಬಿಡ್ತಾರೆ. ಬೇರೆಯವ್ರ ಜೊತೆ ಹೊಂದ್ಕೊಳ್ಳೋದು ಅವ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಬಟ್ ನನ್ನ ಮಗನ್ನ ನಾನು ಅವ್ನು ಚಿಕ್ಕದ್ರಿಂದನೂ ಕೂಡ ನಾನು ತುಂಬ ಎಲ್ಲರ ಜೊತೆ ಬೆರೆತು ಆಟ ಆಡಿಕೊಂಡು ಮಾತಾಡಿಕೊಂಡು ಇರೋ ಥರನೇ ಬೆಳೆಸಿದ್ದೀನಿ. ಇವತ್ತಿಗೂ ಕೂಡ ಅವನು ಪ್ರತಿಯೊಬ್ಬರೂ ಯಾರೇ ಹೋಗ್ತಾ ಇರಲಿ ರೋಡಲ್ಲಿ ಅವ್ರನ್ನೆಲ್ಲರನ್ನೂ ಕೂಡ ಮಾತಾಡಿಸ್ತಾನೆ. ಆ್ಯಂಡ್ ನಮ್ಮೂರಲ್ಲೂ ಕೂಡ ಅವನ್ನ ತುಂಬಾ ತುಂಬಾ ಇಷ್ಟಪಡ್ತಾರೆ, ಎಲ್ಲರಿಗೂ ಸಹ ಗೊತ್ತು ಅವನು. ಆ್ಯಂಡ್ ತುಂಬ ಚೆನ್ನಾಗಿ ಮಾತಾಡ್ತಾನೆ, ತುಂಬ ಆ್ಯಕ್ಟಿವ್ ಆಗಿದ್ದಾನೆ ಅಂತ ತುಂಬ ನಾನು ತುಂಬ ಜನದ ಬಾಯಲ್ಲಿ ಕೇಳಿದ್ದೀನಿ. ಮಕ್ಕಳು ಚಿಕ್ಕ ಏಜಲ್ಲಿ ಒಳ್ಳೆಯದಕ್ಕಿಂತ ಕೆಟ್ಟದನ್ನೇ ಬೇಗ ಕ್ಯಾಚ್ ಮಾಡ್ತಾರೆ. ಹಾಗಂತ ಹೇಳ್ಬಿಟ್ಟು ನಾವು ಈಗ ಯಾರೋ ಒಬ್ಬರು ನೆಗೆಟಿವ್ ಆಗಿ, ಈಗ ಪಾಸಿಟಿವ್ ಆಗಿರೋ ಟೈಮಲ್ಲಿ ನೆಗೆಟಿವ್ ಎಲ್ಲರೂ ಒಂದು ಕಡೆ ಬಂದೇ ಬರುತ್ತೆ. ಸೊ ನಾನು ಅದಕ್ಕೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಎಲ್ಲ ಮಕ್ಕಳು ಕೂಡ ಪುಟ್ಟದಿದ್ದಾಗ, ಅವ್ರು ಚಿಕ್ಕವರಿದ್ದಾಗ ಅವ್ರಿಗೆ ಕೆಟ್ಟದ್ದು ಯಾವುದು ಒಳ್ಳೇದು ಯಾವುದು ಗೊತ್ತಾಗಲ್ಲ. ನಾವೇನು ಮಾಡ್ತೀವಿ ಅದನ್ನೇ ಮಕ್ಕಳು ಕಲಿತಾರೆ ಅಷ್ಟೇ. ಬಟ್ ಅವ್ರು ಬೆಳೀತಾ ಬೆಳೀತಾ ಆ ವಾತಾವರಣಕ್ಕೆ ಆ್ಯಂಡ್ ಅವ್ರಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಅದರಿಂದ ನನ್ನ ಮನ್ವಿತು ತಪ್ಪೇ ಮಾಡಲಿ ಸರಿಯೇ, ಬಟ್ ತಪ್ಪು ಮಾಡಿದಾಗ ಬೈದಿದ್ದೇ ಜಾಸ್ತಿ ಅವನಿಗೆ. ಬಟ್ ಅವನಿಗೆ ಗೊತ್ತಾಗೋದಿಲ್ಲ ನಾನು ತಪ್ಪು ಮಾಡ್ತಾಯಿದ್ದೀನಿ ಅಂತ. ಬಟ್ ನಾವು ಅವ್ನು ತಪ್ಪು ಮಾಡಿದಾಗ ಇದು ತಪ್ಪು ಅಂತ ಬೈದು ಹೇಳಿದ್ರೆ ನೆಕ್ಸ್ಟ್ ಟೈಮ್ ಅವನು ಅದನ್ನು ಮಾಡಲ್ಲ. ಸೊ ಹಾಗೆಯೇ ಅವನು ಒಳ್ಳೆಯದಾಗಿರ್ಬೋದು ಕೆಟ್ಟದ್ದಾಗಿರ್ಬೋದು, ಅವನು ಏನೇ ಮಾಡಿದ್ರೂ ಕೂಡ ನಾವು ಇದು ಒಳ್ಳೆಯದು ಇದು ಕೆಟ್ಟದ್ದು ಅಂತ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರೆ ಎಲ್ಲ ಮಕ್ಕಳು ಕೂಡ ಕಲಿತವೆ. ಸೊ ಅವನ್ನ ನಾವು ಅದೇ ಥರ ಬೆಳೆಸಿರೋದು. ಆ್ಯಂಡ್ ಎಲ್ಲರ ಜೊತೆಯೂ ಬೆರೀತಾನೆ ಆ್ಯಂಡ್ ಆ್ಯಕ್ಟಿವ್ ಆಗಿದ್ದಾನೆ. ಆ್ಯಂಡ್ ಅಕ್ಕಪಕ್ಕದಲ್ಲಿ ನಾವು ಏನು ಮಾತಾಡ್ತೀವಿ ಅದು ಕೆಟ್ಟದ್ದೇ ಆಗಿರ್ಬೋದು ಒಳ್ಳೆಯದೇ ಆಗಿರ್ಬೋದು, ಮಕ್ಕಳು ಒಳ್ಳೆಯದಕ್ಕಿಂತ ಕೆಟ್ಟದನ್ನೇ ಬೇಗ ಕ್ಯಾಚ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಬೆಳೀತಾ ಬೆಳೀತಾ ಅವರು ಅದನ್ನು ಸರಿ ಮಾಡ್ಕೋತಾರೆ, ಅವ್ರಿಗೆ ಗೊತ್ತಾಗುತ್ತೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ. ಸೊ ಅಷ್ಟೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಡಿ ಜೆ ಎಲ್ಲ ಹಾಕ್ಕೊಂಡು ಎಲ್ಲ ಹುಡುಗರು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಆ್ಯಂಡ್ ಅಲ್ಲೇ ಹಿಂದೆಗಡೆ ಮೆರವಣಿಗೆ ಕೂಡ ಬಸವೇಶ್ವರ ಅವ್ರದ್ದು ಬರ್ತಾಯಿತ್ತು. ಆ್ಯಂಡ್ ಪಟಾಕಿ ಎಲ್ಲ ಹೊಡೆದು ತುಂಬ ವಿಜೃಂಭಣೆಯಿಂದ ಮಾಡ್ತಾಯಿದ್ರು. ನಾನು ಇದನ್ನು ವಾಯ್ಸ್ ಸಾರಿ ಈ ವಿಡಿಯೋದಲ್ಲಿ ನಾನು ವಾಯ್ಸ್ ಹೇಗೆ ಕೊಡ್ತಾಯಿದ್ದೀನಿ ಅಂದರೆ ಪೂರ್ತಿಯಾಗಿ ಸಾಂಗ್ಸ್ ಪ್ಲೇ ಆಯ್ತಾಯಿತ್ತು, ಕಾಪಿರೈಟ್ ಬರೋ ಚಾನ್ಸಸ್ ತುಂಬಾ ಇತ್ತು. ಸೊ ಅದಕ್ಕೆ ನಾನು ವೀಡಿಯೋನ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಇಷ್ಟು ದಿನ ಸ್ವಲ್ಪ ಬ್ರೇಕ್ ತೊಗೊಂಬಿಟ್ಟೆ. ಸೊ ನೆಕ್ಸ್ಟ್ ಟೈಮ್ ಆ ಥರ ಮಾಡೋದಿಲ್ಲ. ಸೊ ವೀಕ್ಲಿ ಅಟ್ಲೀಸ್ಟ್ ಒಂದು ತ್ರೀ ಡೇಸ್ ಆದರೂ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಹೊಸಬ್ರು, ಆ್ಯಂಡ್ ಸಬ್ಸ್ಕ್ರೈಬ್ ಆಗಿರೋರು ವೀಡಿಯೋಸ್ನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡಿದ್ರಿ, ಇನ್ನು ಮುಂದೆ ಅದೇ ಥರ ಸಪೋರ್ಟ್ ಮಾಡಿ.
ಆ್ಯಂಡ್ ಈ ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೇ ನಮ್ಮೂರಿನ ಬಸವೇಶ್ವರ ದೇವರು, ಬಸವಣ್ಣನವರು. ಸೊ ಮೆರವಣಿಗೆ ಎಲ್ಲ ಮಾಡಿ ಅದು ನಾಳೆಗೆ ನಮ್ಮೂರಿಗೆ ಮಳೆ ಬಂದು ಅದೊಂದು ನಂಬಿಕೆ ಆಗ್ಲಿಂದನೂ. ಸೊ ಬಸವೇಶ್ವರ ದೇವ್ರನ್ನ ಊರಲ್ಲಿ ಪ್ರತಿಯೊಂದು ಬೀದಿಲೂ ಮೆರವಣಿಗೆ ಮಾಡಿ ಮನೆ ಮನೆಯವರೆಲ್ಲ ಪೂಜೆ ಎಲ್ಲ ಮಾಡಿಸಿ ಎಲ್ಲ ಮುಗಿದ ಮೇಲೆ ಒಂದೆರಡು ದಿನ ಆದಮೇಲೆ ನಮ್ಮೂರಿಗೆ ಮಳೆ ಬಂತು. ಸೊ ನಾನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching guys, love you all.